ಹರೇ ಶ್ರೀನಿವಾಸ anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ ನೀವು? ಇವತ್ತು ಸೋಮವಾರ, ಶಿವನ ದಿನ. ಅದಕ್ಕೆ ನಾನು ನಿಮಗೆಲ್ಲ ಒಂದು ಶಿವನ ಕಥೆನ ತಿಳಿಸ್ಬೇಕು ಅನ್ಕೋತಾ ಇದ್ದೀನಿ. ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಅದು ಯಾವ ಕತೆ ಅಂತಂದರೆ, ಕಾಶಿ ವಿಶ್ವನಾಥ ಒಬ್ಬ ಬ್ರಾಹ್ಮಣನಿಗೆ ಮುಕ್ತಿಯನ್ನು ಪ್ರಸಾದಿಸಿದ ಕತೆ. ಆ ಬ್ರಾಹ್ಮಣ ಕಾಶಿಗೆ ಹೋಗೋಕ್ಕೆಷ್ಟು ಕಷ್ಟಪಟ್ಟ, ರುದ್ರದೇವರು ಹೇಗೆ ಮುಕ್ತಿ ಪ್ರಸಾದಿಸಿದ್ರು ಆ ಬ್ರಾಹ್ಮಣನಿಗೆ, ಇದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿರೋದು. ಸೊ ಸ್ಕಿಪ್ ಮಾಡಬೇಡಿ. ಈಗ ಆ ಕಥೆನ ನಾನು ಪ್ರಾರಂಭ ಮಾಡ್ತೀನಿ, ನೀವೇ ಕೇಳಿ. ಒಬ್ಬ ಬ್ರಾಹ್ಮಣ, ಆ ಬ್ರಾಹ್ಮಣ ಹರಿದ್ವಾರದಲ್ಲಿ ಜೀವನ ಮಾಡ್ತಿದ್ದ. ಆ ಬ್ರಾಹ್ಮಣನಿಗೆ ಧರ್ಮ ಕಾರ್ಯ, ಯಜ್ಞ, ಪೂಜೆ ಇದಕ್ಕೆ ಅಂತಲೇ ಅವನು ತನ್ನ ಜೀವನನ ಮುಡಿಪಾಗಿಟ್ಟುಬಿಟ್ಟಿದ್ದ. ಅವನಿಗೆ ಜೀವನದಲ್ಲಿ ಯಾವೊಂದು ಆಸೆನೂ ಇರಲಿಲ್ಲ. ಆದರೆ ಒಂದು ಸತಿ ಏನಾಗತ್ತೆ ಅಂತಂದರೆ, ನನಗೆ ಮುಕ್ತಿ ಬೇಕು, ನಾನು ದೇವ್ರ ಹತ್ರ ಯಾಕೆ ಕೇಳಬಾರ್ದು ಅಂಥೇಳಿ ಅನಿಸತ್ತೆ. ಹಾಗಾಗಿ ಅವನು ಪೂಜೆ ಮಾಡ್ತಿದ್ದಾಗ ಒಂದು ಸತಿ ಕೇಳ್ತಾನಂತೆ. ಆ ಬ್ರಾಹ್ಮಣ ಕೇಳ್ತಾರೆ ಭಗವಂತನ ಹತ್ರ, ನಾನು ಯಾವತ್ತೂ ನಿನ್ನ ಇಂಥದ್ದು ಬೇಕು ಅಂಥದ್ದು ಬೇಕು, ಇದನ್ನು ಕೊಡು ಅದನ್ನು ಕೊಡು ಅಂತ ಯಾವತ್ತೂ ನಿನ್ನನ್ನು ಕೇಳಲಿಲ್ಲ. ಆದರೆ ಇವತ್ತು ಕೇಳ್ತಿದ್ದೀನಿ, ನಂಗೆ ಜೀವನದಲ್ಲಿ ಏನೂ ಆಸೆ ಇಲ್ಲ, ಆದರೆ ಮುಕ್ತಿನ ಕೊಡು ನನಗೆ, ಇನ್ನೇನೂ ಕೊಡಬೇಡಪ್ಪ ನನಗೆ, ಕೊಡ್ತೀಯಾ ಅಂಥೇಳಿ ಕೇಳಿದ್ದಾರೆ ಆ ಬ್ರಾಹ್ಮಣ ಭಗವಂತನ. ಕೇಳಿದ್ದಕ್ಕೆ ಕೇಳಿದ್ದಾರೆ ಅಷ್ಟೆ. ಆಮೇಲೆ ರಾತ್ರಿ ಆಗಿದೆ, ಅವರೇನು ಆಹಾರ ತೊಗೋಬೇಕು ತೊಗೊಂಡಿದ್ದಾರೆ, ಆಯಿತು, ತೊಗೊಂಡು ಮಲಗಿದ್ದಾರೆ. ರಾತ್ರಿ ಮಲ್ಕೊಂಡಾಗ ಗಾಢ ನಿದ್ರೆ, ಆ ನಿದ್ರೆ ಬಂದು ನಿದ್ರೆ ಹತ್ತಿದೆ. ಆಮೇಲೆ ಒಂದು ಕನಸು ಬಿದ್ದಿದೆ ಅವ್ರಿಗೆ. ಆ ಕನಸಲ್ಲಿ ಒಂದು ಧ್ವನಿ ಕೇಳಿಸ್ತಾ ಇದೆ ಅಂತ ಅವ್ರಿಗೆ, ನಿನಗೆ ಮುಕ್ತಿ ಬೇಕು ಅಂತಂದರೆ ಕಾಶಿಗೆ ಬಾ, ಅಲ್ಲಿ ಕಾಶಿ ವಿಶ್ವನಾಥ ನಿನಗೆ ಮುಕ್ತಿ ಕೊಡ್ತಾನೆ ಕೊಡ್ತಾರೆ, ಆ ಕಾಶಿ ವಿಶ್ವನಾಥನೇ ನಿನಗೆ ಮುಕ್ತಿ ಕೊಡೋದು, ಹಾಗಾಗಿ ಕಾಶಿಗೆ ಬಾ ಅಂಥೇಳಿ ಒಂದು ಧ್ವನಿ ಕೇಳಿಸ್ತಾ ಇದೆಯಂತೆ. ಆ ಕನಸಲ್ಲಿ ಪ್ರಕಾಶಮಾನವಾದ ಬೆಳಕಂತೆ ಅಷ್ಟೇ. ಕನಸಲ್ಲಿ ಧ್ವನಿ ಮಾತ್ರ ಕ್ಲಿಯರಾಗಿ ಕೇಳಿಸ್ತಿದೆ, ಬೇರೆ ಏನೂ ಅಷ್ಟು ಗೊತ್ತಾಗ್ತಿಲ್ಲ ಅವ್ರಿಗೆ. ಎಚ್ಚರ ಆಗಿದೆ. ಆಮೇಲೆ ಬೆಳಗಿನ ಜಾವ ಬಿದ್ದಿದ್ದ ಕನಸದು ಅವ್ರಿಗೆ. ಎದ್ದ ತಕ್ಷಣ ಅವ್ರಿಗೊಂಥರ ಮೈ ರೋಮಾಂಚನ ಅನಿಸ್ಬಿಡ್ತಂತೆ ಆ ಬ್ರಾಹ್ಮಣಂಗೆ.
ಸರಿ, ಕನಸು ಬಿದ್ದಿದೆ, ಭಗವಂತ ಅನುಗ್ರಹ ಮಾಡಿದ್ದಾನೆ, ನಾನೀಗ ಕಾಶಿಗೆ ಹೋಗಬೇಕು ಅಂಥೇಳಿ ಅಂದ್ಕೊಂಡು ಏನೇನು ಕೆಲಸ ಇತ್ತು ಎಲ್ಲ ಕೆಲಸ ಬಿಟ್ಟು ಅವರು ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಿರ್ಧಾರ ಮಾಡಿ ಹೇಗೆ ಹೋಗಬೇಕು ಅಂಥೇಳಿ ಮೈಂಡಿಗೆ ಬರುತ್ತೆ. ಬಂದ ತಕ್ಷಣ ಇಷ್ಟೇ ಅಂದ್ಕೊಳ್ಳೋದಂತವರು, ನಡ್ಕೊಂಡು ಹೋಗೋಣ ರುದ್ರದೇವ್ರನ್ನ ನೋಡೋಕ್ಕೆ. ರುದ್ರದೇವರು ಅಂದರೆ ಶಿವ, ಆ ಶಿವನ ನೋಡೋಕ್ಕೆ ನಾನು ನಡ್ಕೊಂಡು ಹೋಗ್ತೀನಿ ಅಂಥೇಳಿ ಅವರು ಡಿಸೈಡ್ ಮಾಡಿ ನಡ್ಕೊಂಡು ಹೋಗೋಕ್ಕೆ ಪ್ರಾರಂಭ ಮಾಡ್ತಾರಂತೆ ಕಾಶಿಗೆ ಹರಿದ್ವಾರದಿಂದ.
ಅವರಿನ್ನೇನು ಹರಿದ್ವಾರದಿಂದ ಕಾಶಿಗೆ ಹೊರಡಬೇಕು. ಆವಾಗಲೇ ಅವರು ಅವಲಕ್ಕಿಗೆ ಖಾರ ಹಚ್ಚಿ ಒಂದು ಬಟ್ಟೆಲಿ ಕಟ್ಟಿಟ್ಕೊಂಡಿದ್ರಂತೆ, ರೆಡಿ ಮಾಡಿ ಇಟ್ಕೊಂಡಿದ್ರಂತೆ. ಇನ್ನು ನೀರು ಅಂತಂದರೆ ಹೋಗ್ತಾನೆ ನದಿ, ಕೆರೆ ಆಗೆಲ್ಲ ಸಮೃದ್ಧವಾಗಿತ್ತಲ್ವ, ನೀರಿಗೇನು ಕಮ್ಮಿ ಏನಿರಲಿಲ್ಲ. ಪ್ರತಿ ಎಷ್ಟು ಒಂದು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರು ದಾಟ್ತಿದ್ದಾಗೆ ಕೆರೆಗಳು ನೀರುಗಳು ಯಥೇಚ್ಛವಾಗಿರ್ತಿತ್ತು. ಹಾಗಾಗಿ ಅವರೇನು ನೀರು ತೊಗೊಳ್ತಿ ತೊಗೊಳ್ಳಿಲ್ಲ. ಅವಲಕ್ಕಿ ಒಂದು ಹಚ್ಕೊಂಡು ತೊಗೊಂಡು ಹೋದರು. ನೋಡಿ, ಆಗಿನ ಕಾಲದಲ್ಲಾಗಲಿ ಈಗಿನ ಕಾಲದಲ್ಲಾಗಲಿ ಬ್ರಾಹ್ಮಣರು ಅಂತಂದರೆ ಹೊರಗಡೆ ಎಲ್ಲ ಏನೂ ತಿಂತಿರಲಿಲ್ಲ ಅವಾಗೆಲ್ಲ. ಒಂದು ನಿಷ್ಠೆ ಅನ್ನೋದಿರ್ತಿತ್ತು, ಎಲ್ಲೂ ತಿನ್ನೋದು ಬೇಡ ಅಂಥೇಳಿ ಹೋಟೆಲಲ್ಲೆಲ್ಲ ತಿಂತಿರಲಿಲ್ಲ. ಅದಕ್ಕೆ ಅಂತಲೇ ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ರು, ಖಾರ ಹಚ್ಚಿ ತೊಗೊಂಡು ಹೋಗಿ ಅಲ್ಲಿ ಅವರೇನು ತಿನ್ನಬೇಕು ಅಂತಂದಾಗ ಏನು ತಕ್ಷಣ ತಿಂದ್ಬಿಡ್ತಿರ್ಲಿಲ್ಲ. ಹೋಗಿ ಅಲ್ಲೆಲ್ಲಾದರೂ ಕೆರೆ ಇದ್ದರೆ ಅಥವಾ ನದಿ ಇದ್ದರೆ ಎಲ್ಲಿ ನೀರಿಗೆ ಅಂದರೆ ಸ್ನಾನ ಮಾಡೋಕ್ಕೆ ಎಲ್ಲಿ ಜಾಗ ಕಾ ಇರುತ್ತೋ ಚೆನ್ನಾಗಿರುತ್ತೆ ಅಲ್ಲಿ ಹೋಗಿ ಸ್ನಾನ ಮಾಡಿ ಆಮೇಲೆ ಸಂಧ್ಯಾ ವಂದನೆ ಮಾಡಿ ಆಮೇಲೆ ಅವರು ಅವಲಕ್ಕಿ ತೊಗೊಳ್ತಾ ಇದ್ದಿದ್ದು. ಸುಮ್ಮನೆ ತೊಗೊಳ್ತಾ ಇರಲಿಲ್ಲ ಅವರು, ಹಾಗೆ ತೊಗೊಂಬಂದಿನಲ್ಲ ತಿಂದ್ಬಿಡ್ತಿರ್ಲಿಲ್ಲ. ಜಾಗ ಚೆನ್ನಾಗಿದೆಯಾ ಅಂಥೇಳಿ ನೋಡಿಕೊಂಡು ಸ್ನಾನ ಮಾಡಿ ಆಮೇಲೆ ಅವ್ರು ಸ್ವೀಕರಿಸ್ತಾ ಇದ್ದಿದ್ದು ಅವಲಕ್ಕಿನ. ಹಾಗೆಯೇ ಸಾಗ್ತಾಯಿತ್ತು ಪ್ರಯಾಣ. ಮಧ್ಯ ಮಧ್ಯೆ ತುಂಬ ಅಡಚಣೆಗಳು ಬಂತಂತೆ, ಏನೇನೋ ಒಂದು ಪರೀಕ್ಷೆಗಳು ಅವ್ರಿಗೆ ಪಾಪ. ಮುಕ್ತಿ ಅನ್ನೋದಷ್ಟು ಸುಲಭ ಅಲ್ಲ. ಭಗವಂತ ಕನಸು ಕೊಟ್ಟ ನಿಜ, ಅವ್ರು ಹೊರಟರು, ನಡ್ಕೊಂಡೇ ಹೊರಡೋಣ ಅಂತ ಅಂದ್ಕೊಂಡು ನಡ್ಕೊಂಡೇ ಹೊರಟರು ಹರಿದ್ವಾರದಿಂದ ಕಾಶಿಗೆ. ಆದರೂ ಎಷ್ಟು ಪರೀಕ್ಷೆಗಳು ಬಂತು ನೋಡ್ರಿ. ಏನೇನು ಅಡಚಣೆಗಳು ಬಂದರೂ ಕೂಡ ಅವರು ಯಾವ ಕಾರಣಕ್ಕೂ ಯಾವ ಒಂದು ನಿಮಿಷಕ್ಕೂ ಅವರು ಪ್ರಯಾಣನ ನಿಲ್ಲಿಸೋಣ, ಮನೆಗೆ ಹಿಂತಿರುಗಿ ಹೋಗೋಣ ಅಂತ ಅಂದ್ಕೊಳ್ಳಿಲ್ಲ ಅವರು. ನನಗೆ ದೇವ್ರ ಕನಸಲ್ಲಿ ಹೇಳಿದ್ದಾರೆ ಮುಕ್ತಿ ಕೊಡ್ತೀನಿ ಅಂತ ಹೇಳಿ ಕೊಡ್ತಾರೆ, ಆದರೆ ನಾನು ಪ್ರಯಾಣನ ಹಿನ್ ಅಂದರೆ ಇಲ್ಲಿಗೆ ನಿಲ್ಲಿಸಬಾರ್ದು, ಅಂದರೆ ಮನೆಗೆ ಹೋಗಬಾರ್ದು ಹಿಂತಿರುಗಿ, ನಾನು ಮುಕ್ತಿ ಕೊಡಲೇಬೇಕು ಭಗವಂತ ಅಂದರೆ ನಾನು ಹೋಗಲೇಬೇಕು ಅಲ್ಲಿಗೆ ಕಾಶಿಗೆ ಅಂಥೇಳಿ ಅವರು ಯಾವೊಂದು ಅಡಚಣೆ ಬಂದರೂ ಭಗವಂತನ ಸ್ಮರಣೆ ಮಾಡೋರಂತೆ. ಅಂದರೆ ಶ್ರೀಹರಿನ ಸ್ಮರಣೆ ಮಾಡೋ ಮಾಡ್ತಿದ್ರು, ಮತ್ತು ವಿಶ್ವನಾಥ, ಕಾಶಿ ವಿಶ್ವನಾಥನೇ ಸ್ಮರಣೆ ಮಾಡ್ತಾ ಇದ್ದಿದ್ದಂತೆ. ಈ ಒಂದು ಸಂಕಟ ಬಂದಿದೆ ಅಂದರೆ ಈ ಒಂದು ಅಡಚಣೆ ಬಂದಿದೆ, ದಯವಿಟ್ಟು ಅನುಗ್ರಹ ಮಾಡಿ, ಯಾವುದೋ ಒಂದು ಪ್ರಾರಬ್ಧ ಕರ್ಮದಿಂದ ಈ ಒಂದು ವಿಘ್ನ ಬರ್ತಾ ಇದೆ ನನಗೆ, ಬಂದಿದೆ, ದಯವಿಟ್ಟು ಪರಿಹಾರ ಮಾಡಿ, ನನ್ನ ಕಾಶಿಗೆ ಕರೆಸ್ಕೊಳ್ಳಿ ಅಂಥೇಳಿ ಅಂತ ಇದ್ದಿದ್ದು ಅಂತ ಇದ್ರಂತೆ. ದೇವರನ್ನ ಯಾವ ಕಾರಣಕ್ಕೂ ಅವ್ರು ಬೈಲಿಲ್ಲ. ನೋಡಿ ಅವ್ರ ಭಕ್ತಿ ಹೇಗಿತ್ತು ಅಂಥೇಳಿ. ನಾವೇನಾದರೂ ಯಾವುದಾದ್ರೂ ಒಂದು ಅಡಚಣೆ ಬಂತು ಅಂದರೆ ಭಗವಂತನ ಬೈಯೋದು, ಇಲ್ಲಾಂದರೆ ಬೈಲಿಲ್ಲ ಅಂತಂದರೆ ವಾಪಸ್ ಹೊರ್ಟೋಗೋಣ ಅಂಥೇಳಿ ವಾಪಸ್ ಬಂದುಬಿಡ್ತೀವಿ ನಾವು. ಆದರೆ ಅವ್ರು ಹಾಗೆ ಮಾಡಲಿಲ್ಲ. ಅವರು ಸಂಕಟ ಬರ್ತಿದೆ, ಏನೋ ಒಂದು ಪರೀಕ್ಷೆ ಅಂಥೇಳಿ ನನಗೆ ಬರ್ತಾಯಿದೆ, ಇದೊಂದು ನನಗೆ ಒಂದು ಪರೀಕ್ಷೆ ಕಾಲ ಅಂದ್ಕೊಂಡಿದ್ದೀನಿ, ನನ್ನ ಪ್ರಾರಬ್ಧ ಕರ್ಮ, ಹಾಗಾಗಿ ಈ ಒಂದು ಸಂಕಷ್ಟ ಬಂದಿದೆ, ದಯವಿಟ್ಟು ಪರಿಹಾರ ಮಾಡು ನನಗೆ ಅಂಥೇಳಿ ಕೇಳ್ತಿದ್ರೆ ಹೊರತಾಗಿ ಭಗವಂತನ ಬೈಲಿಲ್ಲ, ಅವ್ರ ಪ್ರಯಾಣನ ನಿಲ್ಲಿಸಲಿಲ್ಲ. ಆ ಒಂದು ದೃಢ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದ್ದರೆ ಯಾಕೆ ಅನುಗ್ರಹ ಮಾಡಲ್ಲ ನೀವೇ ಹೇಳಿ ನೋಡಿ. ಹೀಗೆ ಪಾಪ ಏನೇನು ಅಡಚಣೆಗಳು ಬಂದರೂ ಮುಂದೆ ಸಾಗಿದ್ರೆ ಹೊರತಾಗಿ ಹಿಂದೆ ಬರಲಿಲ್ಲ ಅವರು. ಹಾಗೆ ನಡ್ಕೊಂಡು ಹೊರಟರು ಹೊರಟರು ಹೊರಟರು. ಎಷ್ಟೋ ದಿವಸಗಳು ತಗೊಳ್ತಂತೆ ಕಾಶಿ ತಲುಪೋದಕ್ಕೆ. ಕಾಶಿ ತಲುಪಿದ್ರು. ಇನ್ನೊಂದು, ಈಗಿನ ಕಾಲದಲ್ಲಿ ಕೂಡ ಎಷ್ಟೋ ಜನ ಧರ್ಮಸ್ಥಳ ಮಂಜುನಾಥಂಗೆ ಅಂಥೇಳಿ ನಡ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿಂದನೋ ಕಾಲ್ನಡಿಗೆಲೇ ಹೋಗ್ತಾರೆ. ಇನ್ನು ಕೆಲವರು ತಿರುಪ್ತಿಗೆ ನಡ್ಕೊಂಡು ಹೋಗ್ತಾರೆ ಮುಳುಬಾಗ್ಲಿಂದ. ಎಷ್ಟು ಜನ ನಡ್ಕೊಂಡು ಹೋಗ್ತಾರೆ ರೀ, ಕಷ್ಟ. ಆಗಿನ ಕಾಲದಲ್ಲಾದರೆ ವೆಹಿಕಲ್ ಇರಲಿಲ್ಲ, ಈಗ ಪ್ರತಿಯೊಬ್ರಿಗೂ ವೆಹಿಕಲ್ ಇದೆ, ಬಸ್ಗಳಿದೆ, ಟ್ರೈನ್ ಇದೆ, ಎಲ್ಲ ಇದ್ದರೂ ಕೂಡ ನಡ್ಕೊಂಡು ಹೋಗ್ತಾರೆ ಅಂತಂದರೆ ಅವ್ರ ಭಕ್ತಿ ನೋಡಿ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗಿನ ಕಾಲದಲ್ಲೇ ಹಾಗಿದ್ದಾರೆ ಅಂದರೆ ಆಗಿನ ಕಾಲದಲ್ಲಿ ಇರಲಿಲ್ವಾ? ಹಾಗಾಗಿ ನೋಡಿ ಅವರು ಮುಕ್ತಿ ಕೊಡ್ತಾರೆ ಅಂದ ತಕ್ಷಣ ಸುಲಭವಾಗಿ ಹೋಗೋದು ಬೇಡ ಅಂಥೇಳಿ ನಡ್ಕೊಂಡು ಹೋಗ್ತೀನಿ ಅಂತಂದರು. ಇಷ್ಟೆಲ್ಲ ಆದರೂ ಕೂಡ ಪರೀಕ್ಷೆ, ಎಷ್ಟೋ ಪರೀಕ್ಷೆಗಳು ಬಂತು ಅವ್ರಿಗೆ, ಏನೇನೋ ಅಡಚಣೆಗಳು ಬಂತು. ಅವ್ರು ಅದನ್ನು ಪರೀಕ್ಷೆ ಅಂದ್ಕೊಂಡ್ರು, ಅದರಲ್ಲಿ ಪಾಸ್ ಆಗಬೇಕು ಅಂದ್ಕೊಂಡ್ರು ಆ ಬ್ರಾಹ್ಮಣ. ಹಾಗಾಗಿ ಅವ್ರು ಕಾಶಿನೂ ತಲುಪಿದ್ರು. ಪ್ರತಿಯೊಂದು ಪರೀಕ್ಷೆಯಲ್ಲೂ ಭಗವಂತ ಪಾರು ಮಾಡ್ದ ಅವರನ್ನು, ಯಾವೊಂದು ಸಂಕಟನೂ ಅವ್ರಿಗೆ ಬಾಧಕ ಮಾಡಲಿಲ್ಲ. ಸರಿ, ತಲುಪಿದ್ರು ಅವರು. ಕಾಶಿ ತಲುಪಿದ ಮೇಲೆ ಗಂಗಾನಲ್ಲಿ ಮಿಂದು ಅವರು ಸ್ನಾನ ಮಾಡಿದ್ರು. ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರು. ದರ್ಶನ ಮಾಡಿದ ಮೇಲೆ ಆ ಬ್ರಾಹ್ಮಣ ಕಾಶಿ ವಿಶ್ವನಾಥನ ದರ್ಶನ ಮಾಡ್ತಿದ್ದಾಗೆ ಕೇಳಿದ್ರಂತೆ ಮತ್ತೆ ಅಲ್ಲಿ, ಏನು ಅಂತಂದರೆ, ನೀನು ನನಗೆ ಮುಕ್ತಿ ಕೊಡ್ತೀನಿ ಅಂತ ಹೇಳಿದ್ಯಾ, ಮುಕ್ತಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ತನಕ ಕರ್ಸ್ಕೊಂಡಿದ್ಯಾ, ಕಾಲಲ್ಲಿ ಬಲನೂ ಕೊಟ್ಟು ಇಲ್ಲಿ ತನಕ ಕರೆಸ್ಕೊಂಡು ಕೂಡ ನನಗೆ ಅನುಗ್ರಹ ಮಾಡಿ, ಹಾಗೆ ಮುಕ್ತಿ ಒಂದು ಕೊಟ್ಬಿಡಪ್ಪ ನನಗೆ, ಇನ್ನೇನು ಬೇಡ ನನಗೆ ಜೀವನದಲ್ಲಿ ಇನ್ಯಾವ ಆಸೆನೂ ಇಲ್ಲ ನನಗೆ, ಮುಕ್ತಿ ಕೊಟ್ಬಿಡು, ಇನ್ನು ನಾನು ರೆಡೀ ಇದ್ದೀನಿ ಗಂಗೆಗೆ ಹಾರಕ್ಕೆ ಅಂಥೇಳಿ ಕೇಳ್ಕೊಂಡ್ರಂತೆ. ದರ್ಶನನೂ ಆಯಿತು, ಹೊರಗೆ ಬಂದಿದ್ದಾರೆ ಅವರು. ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಬಂದ ಮೇಲೆ ಇನ್ನೇನು ಬೀಳಬೇಕು ಅವ್ರು ಗಂಗೆಗೆ, ರೆಡಿಯಾಗಿದ್ದಾರೆ. ಗಂಗಾ ಗಂಗಾ ಹತ್ತಿರ ಹೋಗ್ಬಿಟ್ಟು ಹಾರಿದ್ದಾರೆ ಗಂಗೆನಲ್ಲಿ. ಯಾರೋ ಅಕ್ಕಪಕ್ಕ ಎಲ್ಲ ಅಂತ ನೋಡಿಕೊಂಡು ಅವ್ರು ಹಾರಿದ್ದಾರೆ. ಇನ್ನೊಂದು ವಿಷಯ ನಿಮಗೆ ತಿಳಿಸ್ತಿದ್ದೀನಿ, ಆತ್ಮಹತ್ಯೆ ಮಾಡಿಕೊಂಡ್ರೆ ಪಿಶಾಚಿ ಜನ್ಮ ಬರುತ್ತೆ ಅನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಿದೆ. ಹೌದು, ಪಿಶಾಚಿ ಜನ್ಮ ಬರುತ್ತೆ, ಆತ್ಮಹತ್ಯೆ ಅನ್ನೋದು ಮಹಾಪಾಪ. ಆದರೆ ಗಂಗೆನಲ್ಲಿ ಹಾರಿದ್ರೆ ಯಾವ ಪಾಪನೂ ಬರಲ್ಲ, ಅಂದರೆ ಪಿಶಾಚಿ ಜನ್ಮ ಬರಲ್ಲ. ಗಂಗೆ ಅನ್ನೋಳು ಮಹಾಪವಿತ್ರಳವಳು, ಹಾಗಾಗಿ ಪಿಶಾಚಿ ಜನ್ಮ ಬರಲಿಲ್ಲ ಆ ಬ್ರಾಹ್ಮಣಗೆ. ಇನ್ನೊಂದು ಕಾಶಿ ವಿಶ್ವನಾಥನೇ ಕರ್ಸ್ಕೊಂಡಿರೋದು ಆ ಬ್ರಾಹ್ಮಣನ ಮುಕ್ತಿ ಕೊಡ್ತೀನಿ ಅಂತ ಹೇಳಿ, ಅದಕ್ಕೆ ಅಂತಲೇ ಬಂದು ಅವ್ರು ಪ್ರಾಣತ್ಯಾಗ ಮಾಡಿದ್ರು, ಗಂಗೆಗೆ ಹಾರಿದ್ರು. ಹಾರಿದ ತಕ್ಷಣ ರುದ್ರದೇವರೇ ತಾರಕ ಮಂತ್ರ ಊದಿದ್ರನ್ ಹೇಳಿದ್ರಂತೆ ಕಿವಿನಲ್ಲಿ ಬಂದು, ಆ ಬ್ರಾಹ್ಮಣಂಗೆ ಅಂತಲೇ ಅಲ್ಲ, ಏನಾದರೂ ಈಗಿನ ಕಾಲದಲ್ಲೂ ಅವ್ರ ಅತಿಯಾದ ಪುಣ್ಯ ಏನಾದರೂ ಅಂದರೆ ಪುಣ್ಯ ಮಾಡಿದ್ರು ಅಂದರೆ ಅವ್ರ ಕಾಶಿನಲ್ಲೇನಾದರೂ ಸತ್ತರೆ ಅವ್ರಿಗೂ ಕೂಡ ರುದ್ರದೇವರೇ ಸಾಕ್ಷಾತ್ ಕಾಶಿ ವಿಶ್ವನಾಥನೇ ಅವ್ರ ಕಿವಿನಲ್ಲಿ ತಾರಕ ಮಂತ್ರ ಹೇಳ್ತಾರಂತೆ, ಇನ್ನು ವೇದ ಮಂತ್ರಗಳೆಲ್ಲ ಹೇಳ್ತಾರೆ ಅಂಥೇಳಿ ಕೇಳಿದ್ದೀನಿ ನಾನು ಕೂಡ. ಪುಣ್ಯ ಮಾಡಿರಬೇಕು ಕಾಶಿನಲ್ಲಿ ಸಾಯೋಕ್ಕೆ, ಎಲ್ಲರಿಗೂ ಆ ಭಾಗ್ಯ ಅನ್ನೋದು ಸಿಗಲ್ಲ, ತುಂಬ ಕಷ್ಟ. ಆ ಥರ ಅಲ್ಲೇನಾದರೂ ಸಾವು ನಪ್ಪಿದ್ರೆ ಅವರಷ್ಟು ಪುಣ್ಯವಂತರು ಇನ್ಯಾರೂ ಇರಲ್ಲ ಅಷ್ಟೆ. ಈ ಬ್ರಾಹ್ಮಣನು ಹಾಗೆ ಸತ್ತರು, ಅವ್ರು ಅಂದ್ಕೊಂಡ ಹಾಗೇ ರುದ್ರದೇವರು ಮುಕ್ತಿನೂ ಕೊಟ್ಟರು ಆ ಬ್ರಾಹ್ಮಣಂಗೆ. ಇನ್ನೊಂದು ಮಾತು ಹೇಳ್ತಿದ್ದೀನಿ ಕೇಳಿ, ಆ ಬ್ರಾಹ್ಮಣಂಗೆ ಮುಕ್ತಿನೂ ಸಿಕ್ತು, ಆ ಬ್ರಾಹ್ಮಣನ ಜೀವನನ ಸಾರ್ಥಕ ಮಾಡಿಕೊಂಡ್ರು. ಆದರೆ ಈಗಿನ ಕಾಲದಲ್ಲಿ ಪುಣ್ಯ ಮಾಡೋದು ಕಷ್ಟ. ಆದರೆ ಅದಕ್ಕೆ ಅಂತಲೇ ಭಗವಂತ ನಮಗೆ ಸುಲಭ ರೀತಿಯಲ್ಲಿ ಒಂದು ಉಪಾಯನ ಹೇಳಿದ್ದಾರೆ. ಅದೇನು ಅಂತಂದರೆ, ನಾವು ದಿನನಿತ್ಯ ಸ್ನಾನ ಮಾಡಬೇಕಾದ್ರೆ ಬೆಳಗ್ಗೆ ಗಂಗಾ ಸ್ಮರಣೆ ಮಾಡಿದ್ರೆ, ನಾವು ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಏನು ಪುಣ್ಯ ಬರುತ್ತೆ, ಮನೆಯಲ್ಲಿ ಬಾತ್ರೂಮಲ್ಲಿ ಸ್ನಾನ ಮಾಡಿದ್ರೆ ಆ ಪುಣ್ಯ ಬರುತ್ತೆ ಗಂಗಾ ಸ್ಮರಣ ಸ್ಮರಣೆ ಮಾಡಿ ಸ್ನಾನ ಮಾಡಿದ್ರೆ. ನೆನ್ಪಿಟ್ಕೊಂಡು ನೀವು ಕೂಡ ದಿನನಿತ್ಯ ಗಂಗೆ ಸ್ಮರಣೆ ಮಾಡಿ ಸ್ನಾನ ಮಾಡಿ. ಮಾಡ್ತಾ ಮಾಡ್ತಾ ಸ್ನಾನ ಮಾಡಿದ್ರೆ ನಿಮಗೂ ಪುಣ್ಯ ಬರುತ್ತೆ. ಏನು ಅನ್ನಿಸ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ ಈ ವಿಡಿಯೋಗೆ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಬೇರೆಯವ್ರಿಗೂ ಕೂಡ.